ಓ ಹೌದನ, ಮಾದಪ್ಪಯ್ಯ ಬಂದಾರ. ನಾನು ಅದೇ ನೋಡಿದೆ, ಇದು ಮೆಟ್ಟಿನ ಜೋಡಿ ಯಾರವು ಅಂತ. ನಾನು ಹಂಗಾರೆ ನಿಮ್ಮ ನೆಂಟ್ರೇ ಯಾರೋ ಬಂದ್ರೇನೋ ಅಂತ ಮಾಡ್ಕೊಂಡೆ. ಅದೇನದ ಹಂಗೆ ಅವರೆಲ್ಲ ಬ್ಯಾರ್ಯಾರ ಮನೆಗೆ ಹೋಗಿ ಉಳಿತಿರ್ಲ, ಅಲ್ಲಿ ಪಾರ್ವತಮ್ಮ ಬಿಡೋದು ಇಲ್ಲ ಹಂಗೆ ಉಳಿಯೋಕ್ಕೆ. ಅದೇನ ಬಂದಿದ್ದ ಇಷ್ಟೊತ್ತಾದರೂ ಹೇಳ್ದೆ ಮುನ್ಕಿಂಡರಂದ್ರೆ ಎಂತ ಎಂತಾರು ಯಾಜ ಗೀಜ ಮಾಡ್ಕಿ ಬಂದಾರಯ್ಯ?
ಥೋ ಇಲ್ಲ ಮಾರಾಯ ಕೊರಿಯ, ನೀ ಯಾವಾಗ ಹಿಂಗೆ ಮಾತಾಡೋದು ಕಲ್ತಿದ್ದ? ಎಂತ ಒಬ್ರು ಊರು ಮನೆಯಲ್ಲಿ ಒಬ್ರು ಮನೆಗೆ ಒಬ್ರು ಹೋಗಿ ಇರ್ಬೇಕು ಅಂದರೆ ಏನು ಯಾಜನೆ ಮಾಡ್ಕಿಬೇಕನ? ಎಂತ ಇಲ್ಲ, ಬಂದ್ರಲ್ಲ ಕತ್ಲೆ ಸುರಿಗಿಲ್ಲಿ, ನಂಗೂ ಒಬ್ನಿಗೆ ಬೇಜಾರಾಗ್ತದೆ ಕುತ್ಕೊಳ್ಳಿ ಅಂದೆ. ಮಾತಾಡ್ತಾ ಕೂತು ಹೊತ್ತು ಹೋಗಿದ್ದೇ ಗೊತ್ತಾಗ್ಲ. ನಾನೇ ಬಲವಂತ ಮಾಡಿ ಇಲ್ಲಿ ಉಳಿಸ್ಕೊಂಡಿದ್ದು, ನಾ ಮನೆಗೆ ಹೋಗ್ತೀನಿ ಅಂತ ಕೂತಿದ್ರು ಅವರು.
ಓಹ್ ಸಯ್ಯನ. ಅಲ್ಲ, ನಂಗೆ ಗೊತ್ತಾಗ್ಲ, ಅವರು ಸಾಧಾರಣ ಹೊತ್ತುಣ್ಕೆನೆ ಎದ್ದು ತೋಟ ಗೆದ್ದಿಗೆ ಹೋಗಾರಲ್ಲ, ಇಷ್ಟೊತ್ತು ಮಲ್ಕಿಂಡಾರಲ್ಲ ಅಂಥೇಳಿ ಕೇಳಿದೆ. ಹ್ಞೂ ಅಯ್ಯ, ತಪ್ಪಾತು, ಕೇಳಬಾರ್ದಿತ್ತು. ಹೌದು, ಬ್ಯಾರ್ಯಾರ ಮನೆ ಸುದ್ದಿ ನಮಗೆ ಅಂತಕ್ಕೆ.
ಓ ಮಾರಯ್ಯ, ಸುಮ್ಮನೆ ಮಾತಿಗೆ ಹೇಳ್ದೆ ನಾನು, ನೀ ಅಂತ ಕಲ್ ತೊಪ್ಪತ್ ಗಿಪ್ಪತ್ ಅಂತ ಎಲ್ಲ ಹೇಳದ. ಅವರು ಬೇಗನೆ ಹೇಳ್ತಿದ್ರೆ ಏನೋ, ನಾವು ಮಲ್ಗದೆ ಭಾಳ ತಡ ಆಗಿತ್ತ. ಹಿಂಗೆ ನಂಗೂ ಒಬ್ಬನೇ ಇದ್ದಿದ್ದು ಬೇಜಾರಾಗಿತ್ತದಲ್ಲ, ಸುಖ ಕಷ್ಟ ಮಾತಾಡ್ತಾ ಮಾತಾಡ್ತಾ ಏನು ಬೆಳಕೆ ಬಿಟ್ಟಿತ್ತೇನೋ ಮಲ್ಗಷ್ಟೊತ್ತಿಗೆ, ಎಷ್ಟು ಹೊತ್ತಾಗಿತ್ತು. ಹಾಗಾಗಿ ಈಗ ನಿದ್ರೆ ಜೋರು ಹೊತ್ತಿದವರಿಗೆ. ನಾನು ಈಗ ಹೋಗಿ ನೋಡ್ಕೊಂಡು ಬಂದೆ ಹೇಳ, ಮತ್ತು ಮನೇಲಿ ಗಾಬರಿ ಆತಾರೇನೋ. ನೀವು ಹೋದವ ಹೇಳಿ, ಯಾರದು ಪಾಪಣ್ಣನಾರು ದಾರಿಲಿ ಸಿಕ್ಕಿದ ಪಾಪಣ್ಣಗೆ ಹೇಳಿದ್ರು ಸಾಕು, ಯಾರು ಸಿಕ್ಕದೇ ಇದ್ರೆ ನಿಮ್ಮ ಮನೆಗೆ ಹೋಗಿ ಒಂಚೂರು ಹೇಳ್ಬಾ, ಹಿಂಗೆ ಯಾರಮ್ಮದಾರೆ ಅಂತ ಅಂದ್ರಿಲ್ಲ, ಮಲ್ಗದರಿಂದ ಎಚ್ಚರಾಗ್ಲಂತೆ, ಎಬ್ಸದೆ ಅಂತಕ್ಕೆ ಅಂತ ಸುಮ್ಮನೆ ಬಿಟ್ಟಾರಂತೆ ಅಂತ ಹೇಳು ಆತ. ನಿಮ್ಮತ್ ಕಡಿಗೆ ಹೋಗೋಣ ಹೇಳಿದ್ರು ಸಯ್ಯೋ ಅಂತ ಹೇಳಿ ತೋಟಕ್ಕೆ ಹೋಗಿಗೀಯ, ಫಸ್ಟ್ ಅವ್ರ ಮನೆಗೆ ಹೋಗಿ ಹೇಳ್ಕೊಂಡು ಆಮೇಲೆ ತೋಟಕ್ಕೆ ಹೋಗು.
ಹಾಂ ಹ್ಞೂ ಅಯ್ಯ, ಫಸ್ಟು ಅಲ್ಲಿಗೆ ಹೋಗ್ತೀನಿ, ಹೋಗಿ ಹೇಳ್ಕೊಂಡು ಆಮೇಲೆ ತೋಟದ ಕಡೆ ಹೋಗ್ತೀನಿ. ಇಲ್ಲಿ ಮನೆ ಹತ್ರ ಎಂಥಾರು ಕೆಲಸ ಅದೆಯಾ?
ಇಲ್ಲ ಇಲ್ಲ, ಎಂತ ಇಲ್ಲ, ಇದ್ರು ನೀನು ಮಧ್ಯಾಹ್ನ ಪ್ರೇಮ್ನ ಬರ್ತದೆ, ಇಬ್ರು ಸೇರಿ ಮಾಡ್ಬೋದು. ಈಗ ಹೋಗು, ನೀವು ಹೋಗಿ ಹೇಳು ಅವ್ರಿಗೆ ಹೋಗು.
ಎಲ್ಲಿದ್ದೀನಿ ನಾನಿದು? ಇದು ಯಾರ ಮನೆ? ಎಂಥ ಜ್ಞಾನಕ್ಕೆ ಬರಲ್ಲಲ್ಲ. ಓ ಸಮ, ರಘುವೀರ ಮಾತಾಡ್ದಂಗೆ ಆತಿತ್ತು. ರಘುವೀರನ ಮನೆನೇ ಇದು, ಹೌದು. ಓ, ಕೆಲ್ಸ ಕೆಡ್ತು ಈಗ, ಕೆಲ್ಸ ಕೆಡ್ತು. ಅಲ್ಲ, ಪ್ಯಾಟಿಗೆ ಹೋಗೋಷ್ಟೊತ್ತಿಗೆ ಬರಲ್ಲ ಇಲ್ಲಿಗೆ, ವಾಪಸ್ ಬರೋವ. ಅಲ್ಲಲ್ಲಿ ಮೂಡ್ದಾರಿಲಿ ನಿಂತ್ಕೊಂಡು ಜ್ಞಾನ ಮಾಡೀನಿ, ಬರ್ಬೇಕು ಅಂದ್ಕೊಂಡವ ಬೇಡ ನಾಳೆಗೆ ಬಂದರು ಸಯ್ಯ ರಘುವೀರ ಅಂತ ಜ್ಞಾನ ಮಾಡ್ತಾನೇನೋ ಅಂತೇಳಿ ಸೀದಾ ಮನೆ ಹಾದಿನೇ ಹಿಡಿದು ಜ್ಞಾನ. ಇಲ್ಲಿಗೆ ಹೆಂಗೆ ಬಂದೆ? ಅದು ಇಲ್ಲೇ ಮುನ್ಕೊಂಡಿನಿ, ಎಂಥ ಕತೆ ಇದು ಅಂತ. ಹಾಂ, ತೊಗಿರಿ ಮಾರ ಅತ್ಲಾಗೆ ನೀವೊಬ್ಬರು, ನನ್ನ ತಲೆಬಿಸಿ ನಂಗಾಗ್ಯದೆ. ಅದು ನಿನ್ನೆ ಪ್ಯಾಟಿಗೆ ಹೋಗೋಷ್ಟೊತ್ತಿಗೆ ನಮ್ಮನೆ ಹೆಗ್ಗಡ್ತಿ ಬೊಚ್ಚ ಮೀನು ಪಲ್ಯ ಬೊಚ್ಚಿದ್ದದೆ, ಆ ರೊಮ್ಮಿಗೆ ತಗೊಂಡು ಕೊಡ್ತಾರನೋ ಕೊಡಕ್ಕೆ ಹೇಳಿ ಅಂತ ಕೊಟ್ಟಿತ್ತು. ಬಂದು ಕೊಟ್ಟೆ ಹೋಗೋಣ ಅಂದ್ಕೊಂಡೆ, ಮತ್ತೊಂಥರ ಜೀವ ಪೇಟೆ ಕಡೆನೇ ಎಳೀತು. ಹೋಗೊಂದು ತಟ್ಟು ತಗೊಂಡೆ ವಾಪಸ್ ಬರೋಷ್ಟೊತ್ತಿಗೆ ಕೊಡೋಣ ಅಂತ ಹಿಡ್ಕೊಂಡು ಹೋಗೀನಿ. ಓ ಅಲ್ಲ, ಮೀನು ಪಲ್ಯ ಇಲ್ಲೆಲ್ಲೂ ಇಲ್ಲ, ಘನ ಪಟ್ಟಣ ಕಟ್ಟಿಕೊಟ್ಟಿತ್ತು. ಇಲ್ಲ, ನಾ ಮನೆಗೆ ಹೋಗೇ ಬಂದೀನಿ, ಈಗ ಗೊತ್ತಾತು. ಜ್ಞಾನ ಮಾಡೀನಿ. ಮತ್ತೆಂತ ಅಲ್ಲ, ತಟ್ಟು ಹೆಚ್ಚಾಗಿತ್ತು ತಗೊಂಡಿದ್ದು. ಅದು ಸುಮಾರು ದಿನ ಆಗಿತ್ತಲ್ಲ, ಒಂದೇ ಆಣ್ಕಿಲಿ ಕೊಡ್ತಿತ್ತು. ಪ್ಯಾಟಿಗೆ ಹೋದ್ಮೇಲೆ ಮತ್ತೆ ಹಾಗೆ ಬರೋದೊಂದು ಎಂತ ಅಂತ ಒಂದು ಸ್ವಲ್ಪ ಹೆಚ್ಚು ತಗೊಂಡೆ. ಹಾಗಾಗಿ ರಘುವೀರ ಒಂಥರ ಸಂಬಾಯ್ತಲ್ಲ, ಏನು ಅನ್ಕೋತಾನೆ ಅಂಥೇಳಿ ಬೇಡ ಅಂತ ತೀರ್ಮಾನ ಮಾಡ್ಕೊಂಡು ಮನೆ ಹಾದಿ ಹಿಡ್ತೀನಿ. ಆದರೆ ಈ ಕಡೆ ಹೆಂಗೆ ಬಂದೇನಪ್ಪ.
ಓ ಮಾದಪ್ಪಣ್ಣ ಎದ್ರನ? ನಾನು ನೋಡ್ಲೇ ಇಲ್ಲ ಮಾರ್ರೆ, ಹೇರ್ಗಿದ್ದೆ.
ಓ ರಘುವೀರ, ಅಲ್ಲ ಎದ್ದಿದ್ದೊಂದು ಆತಲ್ಲ, ನಾನು ಇಲ್ಲಿ ಕರ್ಕೊಬಂದಿದ್ಯಾರ? ನಷ್ಟಗನಾಗಿ ಜ್ಞಾನ ಮಾಡೀನಿ ಮೂಡ್ದಾರಿಲಿ ನಿತ್ತವ. ರಘುವೀರ್ ಮನೆಗೆ ರಘುವೀರನ ಮನೆಗೆ ಹೋದರೆ ಯಾವ ಏನು ಅನ್ಕೋತಾನೆ ಏನೋ, ಮನೆಗೆ ಹೋಗೋಣ ಅಂತ. ಹೆಂಗೆ ಇಲ್ಲಿಗೆ ಬಂದೆ ಮರಯ್ಯ?
ಅದೇನದ, ನಮ್ಮನಿಗೆ ಬರೋದು ಬೇಡ ಅಂತ ಜ್ಞಾನ ಮಾಡಿದ್ದೆ ಅಂತಕ್ಕೆ?
ಅದ ನಿನ್ನ ಹತ್ರ ಹೇಳೋದೊಂದೇ ಅಂತ ಪ್ಯಾಟಿಗೆ ಹೋಗಿದ್ನಲ್ಲ, ತಟ್ಟ ತಗೊಂಡಿದ್ದೆ. ಹಾಗೆ ರಾಮ ಏನು ತಗೊಂಡ್ಲ, ಆದರೂ ನೀ ಒಂಥರ ಸಂಬಾಯ್ತಲ್ಲ ಮರಯ್ಯ, ಬಾಯಿ ಜುಂಬಿಗೆ ಬರ್ತದೇನಂತ. ಅದು ಬರೋದು ಅಂದರೆ ಚು ಮೀನು ಪಲ್ಯ ಕೊಟ್ಟು ಕಳಿಸಿತ್ತ. ಪ್ಯಾಟಿಗೆ ಹೋಗೋವನೇ ಕೊಟ್ಟು ಹೋಗೋಣ ಅಂತ ಮಾಡಿದೆ. ಮತ್ತು ಅಲ್ಲಿ ಯಾರೋ ಮಾತಿಗೆ ಸಿಕ್ಕಿದ್ರು ಮಾರಯ್ಯ, ಮಾತಾಡ್ತಾ ಮಾತಾಡ್ತಾ ಪೇಟೆ ಹಾದಿ ಹಿಡಿದು ಹೋಗಿದ್ದು ಗೊತ್ತೇ ಆಗಲ್ಲ. ವಾಪಸ್ ಬರೋಕೆ ಮತ್ತೆ ಹಿಂಗಾಗಿತ್ತಲ್ಲ, ಮನೆಗೆ ತಗೊಂಡೋಗಿ ಇಟ್ಟು ನಾಳೆ ಕೊಟ್ಟರು ಸಹಿ ಅಂತ ಜ್ಞಾನ ಮಾಡ್ಕೊಂಡು ನಮ್ಮನೆ ಕಡೆನೇ ತಿರುಗೀನಿ. ಅದು ಹೆಂಗೆ ಇಲ್ಲಿಗೆ ಬಂದೆ ನಮ್ಮರಯ್ಯ? ಯಾರು ಪಾಪಣ್ಣ ಕರ್ಕೊಂಬಂದ ಕಡಿಕೆ?
ಯಾರು ಕರ್ಕೊ ಬಂದಿದ್ದಲ್ಲ ಮಾದಪ್ಪಣ್ಣ, ನೀವೇ ಬಂದಿದ್ದು. ಅದು ಬಹುಶಃ ಅಲ್ಲಿ ಮೂಡ್ದಾರಿಲಿ ನಿಮಗೆ ತರ್ಮರು ಆತೇನ, ಅತ್ಲಾಗ ತಿರುಗಿನಿ ಅಂದ್ಕೊಂಡು ಇತ್ಲಾಗೆ ತಿರುಗಿ ಬಂದಿರಿ, ಸೀದಾ ಮನೆಗೆ ಬಂದ್ರಲ್ಲ ಸದ್ಯ. ನಿಮ್ದೆಲ್ಲ ಸಮ ಮಾದಪ್ಪಣ್ಣ, ಇದೊಂದು ಮಾತ್ರ ಅಲ್ಲ. ಎಂತ ಈಗ ಕುಡಿಯೋದು ಮಾಡೋದು ಆದರೆ ಈ ಪಾಪಣ್ಣು ಬೇಡ ಅನ್ನಲ್ಲ, ಮನೇಲಿ ಪಾರ್ವತಕ್ಕನೂ ಬೇಡ ಅನ್ನಲ್ಲ. ಮನೆಗೆ ಹೋದ್ಮೇಲೆ ತಗೊಂಡು ಊಟ ಮಾಡಿ ಸುಮ್ಮನೆ ಮಲ್ಕಿ ಬಿಡ್ಬೇಕು. ಈಗ ಇಲ್ಲಿಗೆ ಬಂದಿದ್ದಕ್ಕಾತ ಚೂರು ನಮ್ಮನೆ ದಾರಿಗೆ ಈ ಕಡೆ ತಿರ್ಗೋ ಬದಲು ಬೇರೆ ಕಡೆ ತಿರುಗಿದ್ರೆ ಏನು ನಡೆದಷ್ಟು ದೂರಕ್ಕೂ ದಾರಿ ಇತ್ತಲ್ಲ ಮರ್ರ. ಎಷ್ಟು ದೂರ ದೂರ ನಡೀತಿದ್ರಿ ರಾತ್ರಿ? ಆ ಕತ್ಲಲ್ಲಿ ಕಡಿಕೆ ಎಲ್ಲಿ ಎತ್ಲಾಗ ಹೋದ್ರೂ ಗೊತ್ತಿಲ್ಲ. ಈ ಚಳಿಲಿ ಹೊರಗಡೆನೆ ಇದ್ದಿದ್ರೆ ಏನು ಆಗಬೇಕಿತ್ತು, ಹುಡ್ಕೋದು ಹೆಂಗೆ? ನೀವು ಸ್ವಲ್ಪ ನಿಮ್ಮ ಇದನ್ನು ಸರಿ ಮಾಡ್ಕೋಬೇಕು ಮಾದಪ್ಪಣ್ಣ, ನಾ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ.
ಓ ಹೌದನಾ? ಇಲ್ಲ ಭಾಳ ತಗೊಂಡ್ಲ ತಟ್ಟೆ ತಗೊಂಡಿದ್ದ ಒಂಥರ ತಲೆಗೆ ಏರ್ದಂಗೆ ಆತೇನ ಮಾರೆ. ನಂಗೆ ಒಂದೊಂದು ಸತಿ ಹಾಗೆ ತಟ್ಟೆ ತಗೊಂಡ್ರೆ ತಲೆಗೆ ಏರ್ತದೆ. ಓ ನಮ್ಮನೆ ಹೆಗ್ಗಡ್ತಿ ಏನೋ ರಕ್ಕಸ್ತೀನಿ ಹಾಕೋತದೇನು ಈಗ ಮನೇಲಿ. ಏನು ಗೊತ್ತಿ ಸಾಯೋದು ಮಾರಯ್ಯ. ಹೇಳು, ಮನೆ ಕಡೆ ಹೋಗ್ತೀನಿ, ಮನೆ ಕಡೆ ಹೋಗ್ತೀನಿ ಪಕ್ಕನ.
ಬೇಡ ಬೇಡ, ನಾನು ಕೊರಿಯನ ಹತ್ರ ಹೇಳ್ಕಳ್ಸೀನಿ ಬರೋ ಸ್ವಲ್ಪ ತಡ ಆಗ್ತದೆ ಅಂತ. ನೀವು ಹೇಳಿ ಮುಖ ತೊಳ್ಕೊಂಡು ಇದ ಕಾಫಿ ಕಾಸಿಟ್ಟಿನಿ, ಕಾಫಿ ಕುಡ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತಿಂಡಿ ತಿನ್ಬೋದು. ಎಲ್ಲ ರೆಡಿ ಮಾಡಿಟ್ಟಿನಿ ನಾನು, ಹೇಳಿ.
ಬೇಡ, ಕಾಫಿ ತಿಂಡಿ ಅಂತ ಬೇಡ. ಮೀನು ಪಲ್ಯ ಗನಾಗಿತ್ತನ, ನಂಗೆ ಹಾಕ್ಬೇಡ. ಎಲ್ಲ ಒಂಚೂರು ಅದೇನು ನಂಗೆ ಮನೇಲಿ ಅದೇ ನಾ ತಿಂತೀನಿ. ಅದು ರೊಮ್ಮಿ ಕೊಡೋಕ್ಕೆ ಅಂತ ಕೊಟ್ಟು ಕಳಿಸಿದ್ದು, ಅದನ್ನು ಕೊಡೋದೇ ಜ್ಞಾನ ಮಾಡ್ತಿದ್ನಲ್ಲ, ಹಂಗಾಗಿ ನಿಮ್ಮನೆ ಕಡೆ ಬಂದೇನ. ನೀ ಬೇಕಾದ್ರೆ ಒಂಚೂರು ತಿನ್ಕ, ತಿನ್ಕೊಂಡು ಉಳ್ದಿದ್ದು ನಾ ಮಗಿಗೆ ಕೊಟ್ಟು ಕಳಿಸು, ಬಸ್ರಿ ಹಿಂಗ್ಸು ಪಾಪ.
ಎಂತ ಮಾದಪ್ಪಣ್ಣ, ಮೀನು ಪಲ್ಯ ಅಂತ ಹೇಳ್ತಿದ್ದೀರಲ್ಲ? ಇಲ್ಲ, ಮೀನು ಪಲ್ಯ ಅಂತ ತರ್ಲ ನೀವು? ನಾನೀಗ ನಾ ಮನೆಯಲ್ಲೇ ಕಡುಬು ಮಾಡಿ ಸಾರು ಮಾಡೀನಿ, ಅದನ್ನೇ ತಿನ್ಬೋದು ಅಂದಿದ್ದು. ನೀವು ಮೀನು ಪಲ್ಯ ಅಂತದ ನಂಗೆ ಗೊತ್ತೇ ಇಲ್ಲ ಮರ್ರ, ಇಲ್ಲಿಗೆ ತರ್ಲ ನೀವು?
ರಘುವೀರ, ಅದೆಲ್ಲ ತಮಾಸ್ಕಿ ಮಾಡಬೇಡ ನೀನು. ಹಂಗೆ ನಾನು ತಗೊಂಡ್ರೆ ತಲೆಗೆ ಏರೋದಂದ್ರೆ ಏನು ಪೂರ್ತಿ ಏರಿತ್ತು ಅಂತ ಮಾಡ್ದ, ಹಂಗೆ ಏನಿರ್ತದೆ. ನನ್ನ ಕೈಯಲ್ಲೇ ಇತ್ತು ಪ್ಲಾಸ್ಟಿಕ್ ಕೊಟ್ಟೆ, ಅದರೊಳಗೆ ಬಳೆ ಕಿತ್ತ ಬಾಡಿಸಿ ಮೀನು ಪಲ್ಯ ಇದು ಮಾಡಿ ಅದ್ರ ಕೊಟ್ಟು ಕೊಟ್ಟು ಆಮೇಲೆ ಪ್ಲಾಸ್ಟಿಕ್ಕಲ್ಲೇ ಸುತ್ತಿ ಕೊಟ್ಟು ಮತ್ತೊಂದು ಇದ್ರೊಳಗೆ ಹಾಕಿ ಕೊಟ್ಟೆ ಒಳಗೆ ಹಾಕಿ ಕೊಟ್ಟದೆ. ಹಾಗೆ ಅದೇ ತಮಾಸ್ಕಿ ಮಾಡ್ತಿದ್ದೀಯ ನೀನೊಬ್ಬ.
ಓ ಇಲ್ಲ ಮಾದಪ್ಪಣ್ಣ, ತಮಾಸ್ಕಿ ಮಾಡಿದ್ದಲ್ಲಪ್ಪ ನಾನು. ಮೀನು ಪಲ್ಯ ನೀವು ಇಲ್ಲಿಗೆ ಅಂತ ತರ್ಲ, ಬಹುಶಃ ಹಾದಿಲಲ್ಲೇ ಎಲ್ಲೋ ಕೈಜಾರು ಬಿದ್ದು ಹೋತೇನ. ಅದೀಗ ಹೆಂಗಿದ್ರು ಪಲ್ಯ ಆಗಿರ್ತದೆ ಬಿಡಿ. ಮೀನು ಇವು ಎಲ್ಲ ಕಿಕ್ಕಾಗಿ ಎಲ್ಲ ತಿಂದ್ಕೊಂಡು ಹೋಗಿರ್ತವೆ, ಹೋಗ್ಲಿ ಅದು ಹೋಗ್ಲಿ. ನೀವು ಹೇಳಿ ಬಲ್ಲಿ, ತಿಂಡಿಗೆ ಬಲ್ಲಿ, ಬೇಗ ಬೇಗ ಮಖ ತೊಳ್ಕೊಳ್ಳಿ.
ಅಲ್ಲ, ಇದು ಕಾತಿ ಕೈ ಕೊಡ್ತಲ್ಲ ಮಾರ, ಈಗ ಬಸ್ರಿ ಹಿಂಗ್ಸಿಗೆ ಅಂತ ಕೊಟ್ಟು ಕಳಿಸಿತ್ತು ನಮ್ಮನೆ ಹೆಗ್ಗಡ್ತಿ. ಇಲ್ಲ, ನಂಗೆ ಉಳ್ಗಾಲಿಲ್ಲ. ಏನು ಗೊತ್ತಿ ಸಾಯದ, ಮನೆಗೆ ಹೋದರೆ ಏನು ಇಲ್ಲಪ್ಪ, ಸುಮ್ಮನೆ ನಿಂದೊಂದಿನ ಇಲ್ಲೇ ಇದ್ದು ಹೋಗ್ಬೇಕನಂತ ಕಾಣ್ತಾ ಇದೆ.
ಇದ್ರೆ ಈಗ ನಾಳೆ ಕಾರು ಹೋಗೋದು ಹೋಗ್ಬೇಕಲ್ಲ. ರಘುವೀರ್ ಪಾಪ ಹಾಗೆಲ್ಲ ಸುಳ್ಳು ಹೇಳಮಲ್ಲ, ಸುಳ್ಳು ಹೇಳಮಲ್ಲ. ನಾ ತಟ್ಟು ತಗೊಂಡಿದ್ದ ಅಂದಿದ್ದು ನಂಬೇ ಬಿಟ್ಟ. ತಟ್ಟಲ್ಲ, ಚೂರು ಓದುವಾಗೆ ತಗೊಂಡಿದ್ದೆ, ಅದಕ್ಕಾಗಿ ಹಂಗಾಗಿದ್ದು. ಎಂಥದ್ದು ಜ್ಞಾನ ಇಲ್ಲ ಮರ್ರ, ಎಂತೆಂತ ಮಾಡೋದ್ನೋ ಎಂಥದ. ಆಗಲಿ, ರಘುವೀರ್ ಹಾಗೆಲ್ಲ ಇದ್ದ ತಪ್ಪು ತಿಳ್ಕೊಂಡಲ್ಲ. ಮೀನು ಪಲ್ಯ ನಿಮಗೇನಾರು ಸಿಕ್ತಾ? ಬಸ್ರಿ ಹಿಂಸೆಗೆ ಅಂತ ಮಾಡಿದ್ದು ಮರ ಅದು. ಎಲ್ಲಾರು ಈ ಪೇಟೆ ಕಡೆನೇ ಇದ್ದಾರಾದ್ರೆ ಆ ಮಗಿನ ಮನೆಗೆ ಕೊಡಿ, ಅದನ್ನು ಹೇಳ್ತೀನಿ. ನಿಮ್ಗೆ ಇನ್ನೊಂದು ದಿವ್ಸ ಬೇಕಾದ್ರೆ ಮಾಡಿಕೊಟ್ರು ಸಯ್ಯ ಏನಾ?